ಸರ್, ನನಗೂ ಜೀವನದಲ್ಲಿ ಮೆಜೆಸ್ಟಿಕ್ ನನ್ನನ್ನು ಸ್ವಾಗತ ಮಾಡ್ಕೊಂಡಿದ್ದು. ಬೆಂಗಳೂರು ಬಂದು ಮೆಜೆಸ್ಟಿಕಲ್ಲಿ ನಿಂತ್ಕೊಂಡಾಗ ಮೆಜೆಸ್ಟಿಕ್ ಎಲ್ಲ ಜನ ಓಡಾಡ್ತಾ ಇದ್ರು, ಅದನ್ನ ನೋಡ್ತಾ ಇದ್ದೆ. ಬಟ್ ನನಗೆ ಏನು ಬೆಂಗಳೂರು ಹೊಸದು, ನನಗೇನು ಗೊತ್ತಿರಲಿಲ್ಲ. ಸುಮಾರು ಒಂದು ವಾರ ಮೆಜೆಸ್ಟಿಕಲ್ಲಿ ಮಲ್ಕೊಂಡಿದ್ದೆ ನಾನು ಎರಡು ಸಾವಿರದ ಹನ್ನೊಂದರಲ್ಲಿ. ಅವೆಲ್ಲ ಮಲ್ಕೊಂಡು ಅಲ್ಲೇ ಊಟ ಮಾಡಿ, ನನ್ನ ಹತ್ರ ಇದ್ದಿದ್ದೆ ಬರೀ ಐದೇ ನೂರು ರೂಪಾಯಿ. ಅದು ಐದುನೂರು ರೂಪಾಯಿದಲ್ಲಿ ನಾನು ಸುಮಾರು ಒಂದು ವಾರ ನಾನು ಕಾಲ ಕಳೆದಿದ್ದೀನಿ. ಅದರಲ್ಲೇ ಊಟ, ಅದರಲ್ಲೇ ತಿಂಡಿ ಎಲ್ಲ ಅದರಲ್ಲೇ ಮಾಡೋದು. ಆ, ಅಲ್ಲಿ ಅಕ್ಕಪಕ್ಕ ಇರೋಂಥ ಹೋಟೆಲ್ದವರೆಲ್ಲ ಪರಿಚಯ ಆಗಿ ಅವರೆಲ್ಲ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ಅದೇ ಥರ ಒಂದು ಪೇಪರ್ ಓದ್ತಿರ್ಬೇಕಾದ್ರೆ ನನಗೊಂದು ಕೆಲಸ ಬೇಕು ಅಂತ ಹುಡುಕ್ತಾ ಇದ್ದೆ. ಅವಾಗ ಒಂದು ಕೆಲಸ ಸಿಕ್ತು ನನಗೆ. ಮೂರು ಸಾವಿರ ರೂಪಾಯಿ ಸ್ಯಾಲ್ರಿಗೋಸ್ಕರ ಕೆಲಸಕ್ಕಂತ ಬೆಂಗಳೂರಿಗೆ ಸ್ಟಾರ್ಟ್ ಮಾಡಿದೆ ನಾನು ಬೆಂಗಳೂರಲ್ಲಿ ಜೀವನನ. ಅಲ್ಲೊಂದು ಎರಡು ತಿಂಗಳು ಕೆಲಸ ಮಾಡಿದ್ಮೇಲೆ ಅಲ್ಲಿಂದ ಕೆಲಸ ಬಿಟ್ಟು ಮತ್ತೆ ಜಾಸ್ತಿ ಸ್ಯಾಲ್ರಿಗೋಸ್ಕರ ಹೋಗಿ ಸೇರ್ಕೊಂಡೆ.
ಏನ್ ಕೆಲಸ ಸರ್ ಅದು? ಏನು ಕೆಲಸ ಫಸ್ಟ್?
ಸರ್, ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೆ.
ಓಕೆ.
ಅವರೊಂದು ಮೂರು ಸಾವಿರ ಕೊಡ್ತಾಯಿದ್ರು ಸ್ಯಾಲ್ರಿ. ಅದಾದಮೇಲೆ ಒಬ್ಬರು ಹೆಸರಾಂತ ಡೈರೆಕ್ಟರ್ ಹತ್ರ ಅವ್ರು ಕೆಲಸಕ್ಕೆ ಸೇರ್ಕೊಂಡಿದ್ದೆ. ಅವರು ಸೆಕ್ರೆಟರಿ ಕೆಲಸ ಮಾಡ್ತಿದ್ದೆ. ಅವರೊಂದು ಇಪ್ಪತ್ತೊಂಬತ್ತು ಸಾವಿರ ಸ್ಯಾಲ್ರಿ ಕೊಡ್ತಾಯಿದ್ರು. ಅಲ್ಲೂ ಯಾಕೋ ನನಗೆ ಮನಸ್ಸು ಸಮಾಧಾನ ಆಗಲಿಲ್ಲ. ಅಲ್ಲಿಂದನೂ ಬಿಟ್ಟು ಹೊರಗಡೆ ಬಂದೆ. ಸರ್, ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ ಬೆಳಗ್ಗೆಲ್ಲ ಸುತ್ತಾಡ್ತಿದ್ದೆ, ರಾತ್ರಿ ಹೋಗಿ ರೈಲ್ವೆ ಸ್ಟೇಷನ್ ಮೇಲ್ಗಡೆ ಫ್ಲೋರ್ ಮಲ್ಕೋತಾ ಇದ್ದೆ ಒಂದು ಮೂಲೆಯಲ್ಲಿ. ಸುಮಾರು ಸಲ ನನಗೂ ರ- ಪೊಲೀಸರು ಬಂದು ಎಬ್ಸಿದ್ದು ಉಂಟು. ಬಟ್ ಅವತ್ತು ನಾನು ಅನ್ಕೊಂತ ಒಂದು ಸಲ ಯೋಚನೆ ಬರ್ತಾ ಇತ್ತು ನನಗೆ, ಯಾಕೆ ನನಗೆ ಇದು ಬೇಕು, ಊರಿಗೆ ಹೋಗ್ಬಿಡೋಣ ಅನ್ನಿಸ್ತಿತ್ತು. ಬಟ್ ಊರಾಗ ಹೋದ್ರೆ ಅದ ಗುದ್ಲಿ ತಗೋ ಹೊಲ್ದಾಗ ಮಾಡು ಅನ್ನೋ ಥರ ಥಾಟ್ಸ್ ಇತ್ತು. ಸುಮಾರು ಸಲ ನನಗೆ ಅದು ಯೋಚನೆ ಬಂದಿದೆ ನನಗೆ ಮೆಜೆಸ್ಟಿಕಲ್ಲಿ ಮಲ್ಕೊಂಡಾಗ, ಬೇಡ ಬಿಡಪ್ಪ ಹೋಗ್ಬಿಡೋಣ ಊರಿಗೆ, ಇದು ಯಾಕೆ ಬೇಕು ಅಂತ ಹೇಳ್ಬಿಟ್ಟು. ಬಟ್ ಆದರೂ ಕೂಡ ಮೈಂಡಲ್ಲಿ ಗಟ್ಟಿ ಮನಸ್ಸು ಮಾಡ್ಕೊಂಡು ನಿಂತ್ಕೊಂತಿದ್ದೆ ನಾನು, ಏನಾರು ಒಂದು ಮಾಡೋಣ, ಏನಾಗುತ್ತಾಗಲಿ ಅಂತೇಳಿ. ನನಗೆ ಕೊನೆಗೆ ನಾನು ಹೆಂಗೆ ಬಂದೆ ಅಂದರೆ, ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡೋರು ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು, ಆಯಿತು ಬರ್ರಿ ನಾವು ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ಭಾಳ ಖುಷಿ ಆಯ್ತು ನನಗೆ. ಅಪ್ಪ ಎಲ್ಲೋ ಒಂದು ಕಡೆ ಮಲ್ಕೊಳ್ಳೋಕೆ ಜಾಗ, ಒಂದು ಹೊತ್ತು ಊಟ ಸಿಗ್ತದೆ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಹೋದೆ ನಾನು ಅಲ್ಲಿಗೆ. ಬಟ್ ಆ ಒಂದು ಜೀವನ ನಾನು ಇಲ್ಲಿವರೆಗೆ ಕರ್ಕೊಂಡ್ ಬರ್ತೇನೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದ್ರ ಮಧ್ಯದಲ್ಲಿ ಒಂದು ಎರಡು ಮೂರು ವರ್ಷ ಕಾಲ ಪೂರ್ತಿ ಕಳೆದ್ಬಿಟ್ಟಿದ್ದೆ ನಾನು. ಅದಾದ್ಮೇಲೆ ನನಗೆ ಅನಿಸ್ತು, ಒಂದಿನ ಊರಿಗೆ ಹೋಗ್ಬೇಕು ಅಂತ ಅನಿಸ್ತು ನನಗೆ. ಅವ್ರು ಮನೆ ಬಿಟ್ಟು ಬಂದು ನಾಲ್ಕು ವರ್ಷ ಊರಿಗೆ ಹೋಗಿರಲಿಲ್ಲ ನಾನು. ಹಠ ಮನೆಗೆ ಫೋನು ಮಾಡಿರಲಿಲ್ಲ, ಊರಿಗೆ ಹೋಗಿರಲಿಲ್ಲ. ಅದಾದ್ಮೇಲೆ ಒಂದಿನ ಕೊನೆಗೆ ಒಂದು ಕಡೆ ಕೆಲಸ ಮಾಡೋದು ಬಿಟ್ಟು ನನಗೆ ಬೇಡಪ್ಪ ಊರಿಗೆ ಹೋಗ್ಬಿಡುನು ಅಂತ ಅನಿಸಿದಾಗ ನಮ್ಮ ಅಮ್ಮವ್ರಿಗೆ ಫೋನ್ ಮಾಡಿ ಅತ್ತೆ ನಾನು ತುಂಬ ತೊಂದರೆ ಆಗ್ತಾಯಿದೆ ನನಗೆ, ಊಟ ಸರಿಯಾಗಿ ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ, ನಾನು ಊರಿಗೆ ಬರ್ತೀನಿ ಅಂತಂದೆ. ಹೋದೆ, ಒಂದು ವಾರ ಇದ್ದೆ, ಮತ್ತೆ ನನಗೆ ಇರೋಕ್ಕಾಗಲಿಲ್ಲ. ಯಾಕಂದರೆ ನನಗೆ ಅನ್ಸೋದೇನೆಂದ್ರೆ, ಅಲ್ಲಿ ಹೋದಾಗ ನಾನು ಬೆಂಗಳೂರು ಬರ್ಬೇಕು ಅನ್ಸೋದು. ಬೆಂಗಳೂರಲ್ಲಿದ್ದಾಗ ಅಷ್ಟು ಒಳ್ಳೆ ಫ್ಯಾಮ್ಲಿ ಅದ, ಊಟ ಬೇಕಾದ್ರೆ ತಂದು ಕೊಡ್ತಾರೆ, ಏನೋ ಬೇಕಂದ್ರೂ ಕೊಡಿಸ್ತಾರೋ ಮನೆಯೊಳಗೆ, ಯಾಕೆ ನಾನು ಅದನ್ನು ಬಿಡಬೇಕು ಅಂತ ಅನಿಸ್ತಿತ್ತು. ಬಟ್ ಆದರೂ ನಾಲ್ಕು ವರ್ಷ ಕಷ್ಟಪಟ್ಟಿದ್ದೆ. ಒಂದು ವಾರ ಊರಾಗಿದ್ದು ಮತ್ತು ನಾನು ಮನೆಯೊಳಗೆ ಹೇಳಿದೆ, ನಾನು ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದೆ. ಬೆಂಗಳೂರಿಗೆ ಹೊಸದಾಗಿ ಬಂದಾಗ ನನಗೆ ಆಧ್ಯಾತ್ಮಿಕದ ಕಡೆ ಒಲವು ಭಾಳ ಇತ್ತು ಆ ಟೈಮಲ್ಲಿ. ಮಧ್ಯದಲ್ಲಿ ನಾನು ಆಧ್ಯಾತ್ಮಿಕ ಶಿಬಿರ ಅಟೆಂಡ್ ಮಾಡ್ತಿದ್ದೆ, ದೇವಸ್ಥಾನಗಳು, ಕತೆ ಓದುವಂಥದ್ದು, ಬುಕ್ಸ್ಗಳು ಓದುವಂಥದ್ದು ಇದೆಲ್ಲ ಮಾಡ್ತಿದ್ದೆ. ಅವಾಗ ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿಚಯ ಆಯಿತು. ಅಲ್ಲಿಂದ ಅಲ್ಲಿಂದ ಒಂದು ನಾಲ್ಕು ವರ್ಷ ನಾನು ರಾಷ್ಟ್ರೀಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನನ್ನನ್ನು ನಾನು ತೊಡಗಿಸ್ಕೊಂಡೆ ನಾನು. ಅದು ನನಗೆ ಭಾಳ ಹೆಲ್ಪ್ ಆಯಿತು.